M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
ಸದನದೊಳಗೆ ಹರಿದ ಬಿಕೆ ಹರಿಪ್ರಸಾದ್ ಬಟ್ಟೆ, ಬಿಜೆಪಿಯವರೇ ತನ್ನ ಕುರ್ತಾ ಹರಿದಿದ್ದಾರೆ ಅಂತ ಹರಿಪ್ರಸಾದ್ ವಾಗ್ದಾಳಿ. ರಾಜ್ಯಪಾಲರು ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ದಾರೆ ಎಂದು ಪರಮೇಶ್ವರ್ ಕಿಡಿ. ಕಾಂಗ್ರೆಸ್ ಗೂಂಡಾಗಿರಿ ರಾಜ್ಯವ್ಯಾಪಿ ಹರಡ್ತಾ ಇದೆ ಎಂದರು ಯಡಿಯೂರಪ್ಪ. ಈ ಎಲ್ಲ ಸುದ್ದಿಗಳಿಂದ ನೋಡೋಣ ರಾಜಕೀಯ ನ್ಯೂಸ್ ಟಾಪ್ ನೈನ್ನಲ್ಲಿ.
ಮನ್ರೇಗಾ ಕಾಯ್ದೆ ಬದಲಾವಣೆಯನ್ನ ಒಪ್ಪಿಕೊಳ್ಳೋದಕ್ಕೆ ರಾಜ್ಯ ಸರ್ಕಾರ ಸುತಾರಾಂ ಸಿದ್ಧವಿಲ್ಲ. ಈ ಕಾರಣಕ್ಕೆ ಜಿರಾಮ್ಜಿ ವಿರುದ್ಧ ನಿರ್ಣಯ ಮಂಡಿಸಲು ಸರ್ಕಾರ ನಿರ್ಧಾರ ಮಾಡಿದೆ. ಹೀಗಾಗಿ ವಿಶೇಷ ಅಧಿವೇಶನ ಕರೆದಿತ್ತು. ಜಂಟಿ ಅಧಿವೇಶನವಾದ್ದರಿಂದ ರಾಜ್ಯಪಾಲರ ಭಾಷಣದಲ್ಲೂ ಸರ್ಕಾರ ತನ್ನ ನಿಲುವು ಸೇರಿಸಿತ್ತು. ರಾಜ್ಯಪಾಲರು ಓದಿದ್ರೆ ಅದರ ಮೇಲೆ ಚರ್ಚೆಯಾಗ್ತಿತ್ತು. ಈ ಮೂಲಕ ನಿರ್ಣಯ ಕಳುಹಿಸೋದು ಸರ್ಕಾರದ ಉದ್ದೇಶವಾಗಿತ್ತು. ರಾಜ್ಯ ಸರ್ಕಾರ ಬರೆದುಕೊಟ್ಟ ಪೂರ್ತಿ ಭಾಷಣವನ್ನ ರಾಜ್ಯಪಾಲರು ಓದಿಲ್ಲ ಅಂತ ಕೆರಳಿದ ಕಾಂಗ್ರೆಸ್ ಸದಸ್ಯರು ರಾಜ್ಯಪಾಲರನ್ನ ಅಡ್ಡಗಟ್ಟಿದ್ರು. ಬಿಕೆ ಹರಿಪ್ರಸಾದ್, ಐವನ್ ಡಿಸೋಜಾ, ಶರತ್ ಬಚ್ಚೇಗೌಡ, ಪ್ರದೀಪ್ ಈಶ್ವರ್, ಬಾಲಕೃಷ್ಣ ಸೇರಿದಂತೆ ಕೈ ನಾಯಕರು ರಾಜ್ಯಪಾಲರನ್ನ ತಡೆಯಲು ಯತ್ನಿಸಿದ್ರು. ಪರಿಷತ್ ಕಾಂಗ್ರೆಸ್ ಸದಸ್ಯ ಬಿಕೆ ಹರಿಪ್ರಸಾದ್ ಕೈಬೆರಳು ತೋರಿಸ್ತಾ ನೀವು ಭಾಷಣ ಮಾಡಲೇಬೇಕು ಅಂತ ರಾಜ್ಯಪಾಲರಿಗೆ ತಾಕೀತು ಮಾಡಿದ್ರು. ಭಾಷಣ ಮಾಡದೆ ಕರ್ನಾಟಕಕ್ಕೆ ಅಪಮಾನ ಮಾಡಬೇಡಿ ಅಂತ ಪಟ್ಟು ಹಿಡಿದ್ರು. ಇದೇ ವೇಳೆ ತಳ್ಳಾಟ ನೂಕಾಟ ನಡೆದೋಯ್ತು. ವಿಧಾನಸಭೆಯ ಮಾರ್ಷಲ್ಗಳು ಹರಿಪ್ರಸಾದ್ರನ್ನ ಹಿಡಿದು ಎಳೆದಾಡಿದ್ರು. ಗದ್ದಲ ಜೋರಾಗ್ತಿದ್ದಂತೆ ರಾಜ್ಯಪಾಲರ ಭದ್ರತಾ ಸಿಬ್ಬಂದಿ ಸದನದ ಒಳಗೆ ನುಗ್ಗಿದ್ರು. ಹರಿಪ್ರಸಾದ್ರನ್ನ ಹಿಡಿದು ಹೊರಗೆ ಎಳೆದು ಪಕ್ಕಕ್ಕೆ ತಳ್ಳಿದ್ರು. ಇದೇ ಗದ್ದಲದಲ್ಲಿ ಹರಿಪ್ರಸಾದ್ ಬಟ್ಟೆಯೂ ಹರಿದಿತ್ತು. ಬಿಜೆಪಿಯವರೇ ತನ್ನ ಕುರ್ತಾ ಹರಿದಿದ್ದಾರೆ ಅಂತ ಹರಿಪ್ರಸಾದ್ ಕೆರಳಿ ಕೆಂಡವಾದ್ರು.
ಭದ್ರತಾ ಪಡೆಯವರೆಲ್ಲ ಬ ಎಲ್ಲ ನಂದು ಎಲ್ಲ ಕಂಪ್ಲೀಟ್ ಅರ್ಧ ಬಿಸಾಕಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಶಾಸಕರು ಇದೆಲ್ಲ ಸೇರಿ ನಮಗೆ ಎಲ್ಲಿ ತನಕ ಬಂದು ಅಂದ್ರೆ ಕೈ ಮಾಡೋ ತನಕ ಬಂದಿದ್ದಾರೆ. ನಾನು ಪೊಲೀಸ್ ಕೊಡೋ ಕಂಪ್ಲೇಂಟ್ ಕೊಡ್ತಕ್ಕಂಥ ಹೇಡಿಯಲ್ಲ, ಅದಕ್ಕೆ ಸರಿಯಾದ ಉತ್ತರ ನಾವು ಕೊಡ್ತೇವೆ.
ರಂಪಾಟದ ಬಳಿಕ ಕಲಾಪ ಶುರುವಾಯಿತು. ಇದೇ ವಿಚಾರ ಮುಂದಿಟ್ಟು ವಿಪಕ್ಷ ಬಿಜೆಪಿ ನಾಯಕರು ಆಡಳಿತ ಪಕ್ಷದ ಮೇಲೆ ಮುಗಿಬಿದ್ರು. ರಾಜ್ಯಪಾಲರಿಗೆ ಅಗೌರವ ತೋರಿಸಿದ್ದೀರಿ ಅಂತ ಕೆರಳಿದ ವಿಪಕ್ಷ ನಾಯಕ ಅಶೋಕ್ ಶಾಸಕ ಬಾಲಕೃಷ್ಣ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ರು.
ಬಾಲಕೃಷ್ಣನು ಗಲಾಟೆ ಮಾಡಿದೆ, ಅವ್ರ ಮೇಲೆ ಕ್ರಮ ಆಗ್ಬೇಕು. ಅವ್ರನ್ನೇ ಅವ್ರದೇ ಫಸ್ಟ್ ಅಪರಾಧಿ, ಎ ಒನ್ ಅವ್ರನ್ನೇ ಮಾಡಿದಿರಿ ನಾವು.
ಸ್ಪೀಕರ್ ಅವರೇ
ಅದೇ ಮಾಡಿ.
ರಾಜ್ಯಪಾಲರು ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ಆರೋಪ ಮಾಡ್ತಾ ಇದೆ. ಹುಬ್ಬಳ್ಳಿಯ ಈದ್ಗಾ ಮೈದಾನದಲ್ಲಿ ರಾಷ್ಟ್ರಧ್ವಜ ಹಾರಿಸಲು ಬಿಡದವರು ನೀವು, ನಿಮಗ್ಯಾವ ನೈತಿಕತೆ ಇದೆ ಅಂತ ಬಿಜೆಪಿ ಶಾಸಕ ಸುನೀಲ್ ಕುಮಾರ್ ಚಾಟಿ ಬೀಸಿದ್ರು. ಈ ವೇಳೆ ಗದ್ದಲ ಕೋಲಾಹಲವೇ ನಡೆದೋಯ್ತು.
ಎಚ್ ಕೆ ಪಾಟೀಲ್ರು ಕಾನೂನು ಸಚಿವರು ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ರು ಅಂತ ರಾಜ್ಯಪಾಲರ ಬಗ್ಗೆ ಉಲ್ಲೇಖ ಮಾಡಿದ್ರು. ಇದೇ ಕಾಂಗ್ರೆಸ್ ಪಾರ್ಟಿ ಹುಬ್ಬಳ್ಳಿಯಲ್ಲಿ ರಾಷ್ಟ್ರಧ್ವಜನ ಹಾರಿಸ್ಲಿಕ್ಕೆ ಬಿಡ್ಲಿಲ್ಲ. ನಾಚಿಕೆ ಆಗ್ಬೇಕು ಇವರಿಗೆ. ಇಡೀ ಪಾರ್ಟಿ ಇವರಿಗೆ ಇವರಿಗೆ.
ಯಾವ ನೈತಿಕತೆ ಇದೆ ಅವರಿಗೆ?
ಹಿಂದಿನ ರಾಜ್ಯಪಾಲರು ಕೂಡ ಭಾಷಣ ಮಾಡದೆ ಹೋಗಿದ್ದಾರೆ. ಹಂಸರಾಜ್ ಭಾರದ್ವಾಜ್ ಕೂಡ ಭಾಷಣ ಓದಿರ್ಲಿಲ್ಲ ಅಂತ ಅಶೋಕ್ ಹೇಳ್ತಿದ್ದಂತೆ ನಿಮ್ಮ ರಾಜ್ಯಪಾಲರೆಲ್ಲ ಹಾಗೆಯೇ ಅಂತ ಮಾಗಡಿ ಶಾಸಕ ಬಾಲಕೃಷ್ಣ ಹೇಳಿದ್ರು. ಈ ವೇಳೆ ಬಿಜೆಪಿ ಶಾಸಕರು ಅವರು ಬಿಜೆಪಿ ಅಲ್ಲ ಕಾಂಗ್ರೆಸ್ನವರೇ ಅಂತ ಲೇವಡಿ ಮಾಡಿದ್ರು. ರಾಜ್ಯಪಾಲರಿಗೆ ಅಗೌರವ ತೋರಿದ ಕೈ ಶಾಸಕರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಸ್ಪೀಕರ್ ಯುಟಿ ಖಾದರ್ಗೆ ಲಿಖಿತ ದೂರು ನೀಡಿದ ಬಿಜೆಪಿ ಸದಸ್ಯರು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು.
ಗವರ್ನರ್ ಅವರು ಸಂವಿಧಾನದತ್ತವಾಗಿ ಕೆಲಸ ಮಾಡಬೇಕು, ಅದನ್ನ ಮಾಡಿದ್ದಾರೆ. ಆದರೆ ಕಾಂಗ್ರೆಸ್ ಅವರು ಅದರ ದುರುಪಯೋಗ ಮಾಡಿಕೊಂಡು ಇವತ್ತು ರಾಜ್ಯಪಾಲರಿಗೆ ಅಗೌರವ ಮಾಡಿದ್ದಾರೆ.
ಯಾವ ಸದನ ಈ ನಾಡಿನ ಏಳಿಗೆಗೆ, ಈ ನಾಡಿನ ಅಭಿವೃದ್ಧಿಗೆ ಇದ್ರ ಬಗ್ಗೆ ಚರ್ಚೆ ಆಗೋದಕ್ಕೆ ಒಂದು ವೇದಿಕೆ ಆಗಬೇಕೇ ವಿನಃ ಇವರ ರಾಜಕೀಯ ದ್ವೇಷಕ್ಕೋಸ್ಕರ ರಾಜ್ಯವನ್ನ ಕೇಂದ್ರ ಸರ್ಕಾರದ ವಿರುದ್ಧ ಎತ್ತಿ ಕಟ್ಟುವಂತ ಒಂದು ಷಡ್ಯಂತ್ರ ಕುತಂತ್ರಕ್ಕೆ ಸದನವನ್ನ ಬಳಸ್ತಾ ಇರುವಂತದ್ದು ಭಾರತೀಯ ಜನತಾ ಪಾರ್ಟಿನೂ ಇದನ್ನು ವಿರೋಧಿಸ್ತೇವೆ.
ರಾಜ್ಯಪಾಲರ ಪದವಿಗೆ ಕಾಂಗ್ರೆಸ್ ಅವಮಾನ ಮಾಡಿದೆ ಎಂದು ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ವಾಗ್ದಾಳಿ ನಡೆಸಿದ್ದಾರೆ. ಆನೇಕಲ್ ತಾಲೂಕಿನ ಜಿಗಣಿಯಲ್ಲಿ ಮಾತನಾಡಿದ ಅವರು, ಜಂಟಿ ಅಧಿವೇಶನಕ್ಕೆ ರಾಜ್ಯಪಾಲರನ್ನ ಕರೆದು ಅವಮಾನ ಮಾಡಲಾಗಿದೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಗೂಂಡಾಗಿರಿ ರಾಜ್ಯವ್ಯಾಪಿ ಹರಡ್ತಾ ಇದೆ ಎಂದು ಮಾಜಿ ಸಿಎಂ ಯಡಿಯೂರಪ್ಪ ವಾಗ್ದಾಳಿ ನಡೆಸಿದ್ರು.
ಕಾಂಗ್ರೆಸ್ ಸರ್ಕಾರ ಯಾವುದನ್ನು ಕೂಡ ಅಧ್ಯಯನ ಮಾಡದೆ ಇವತ್ತು ಇಲ್ಲಿರುವಂಥ ಬಜೆಟಿನ ಸಂದರ್ಭದಲ್ಲಿ ಬಜೆಟ್ಗೆ ಪೂರ್ವವಾಗಿ ಜಂಟಿ ಸದನವನ್ನು ಕರೆದು ರಾಜ್ಯಪಾಲರನ್ನ ಕರೆಸಬೇಕಾಗಿತ್ತು. ಆದರೆ ಒತ್ತಡಪೂರ್ವಕವಾಗಿ ಇವತ್ತು ವಿಶೇಷ ಅಧಿವೇಶನಕ್ಕೆ ರಾಜ್ಯಪಾಲರನ್ನ ಕರೆಸಿ ಅವಮಾನವನ್ನ ಮಾಡಿದೆ.
ಈ ಕಾಂಗ್ರೆಸ್ ಸರ್ಕಾರದ ಗೂಂಡಾಗಿರಿ ರಾಜ್ಯದ ಉದ್ದಗಲಕ್ಕೆ ನಡೀತಾ ಇದೆ. ರಾಜ್ಯಪಾಲರ ಜೊತೆನೂ ಸಹ ಇವರು ದುರ್ವರ್ತನೆ ಮಾಡಿರುವಂಥದ್ದು ಯಾರು ಕ್ಷಮಿಸಕ್ಕೆ ಸಾಧ್ಯ ಇಲ್ಲ. ಅದನ್ನು ಖಂಡಿಸ್ತೇನೆ. ನಾಳೆ ವಿಧಾನಮಂಡಲ ಕೂಡ ಅದರ ಬಗ್ಗೆ ಸೂಕ್ತವಾದಂಥ ಚರ್ಚೆಗಳನ್ನು ಮಾಡುತ್ತೇನೆ.
ಸೋಷಿಯಲ್ ಮೀಡಿಯಾದಲ್ಲೂ ಒಂದು ಸುತ್ತಿನ ವಾರ್ ನಡೀತು. ಎಕ್ಸ್ ಖಾತೆಯಲ್ಲಿ ಹರಿಪ್ರಸಾದ್ ವಿಡಿಯೋ ಶೇರ್ ಮಾಡಿರುವ ಬಿಜೆಪಿ ಘಟಕ ಹರಿಪ್ರಸಾದ್ ಲೋಕಲ್ ರೌಡಿಯಂತೆ ವರ್ತಿಸಿದ್ದಾರೆ ಅಂತ ಆಕ್ರೋಶ ಹೊರಹಾಕ್ತು. ಇದಕ್ಕೆ ತಿರುಗೇಟು ಕೊಟ್ಟ ಬಿಕೆ ಹರಿಪ್ರಸಾದ್, ಸದನ ಶಿಸ್ತು ಘನತೆ ಬಗ್ಗೆ ಮಾತಾಡಲು ನೈತಿಕತೆ ಇದೆಯಾ? ಸದನದಲ್ಲೇ ನೀಲಿ ಚಿತ್ರ ವೀಕ್ಷಣೆ ಮಾಡಿದ್ದು ಯಾವ ಪಕ್ಷದವರು ಎಂದು ತಿರುಗೇಟು ಕೊಟ್ಟಿದ್ದಾರೆ.
ವಾಹ್, ಯಾಕೆ ಈಗ ಬಂತ ಸ್ವಾದ? ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala life ಅಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.